ಅಕ್ಕ, ಏನು ಮಾಡ್ತೀಯಕ್ಕ? ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು.
ಏನಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೆ. ನೀನು ಬರೋದು ನೋಡಿ ಯಾಕತ್ತು ಬರ್ತಾ ಇದ್ದಾನಲ್ಲ ಅನಿಲ ಅಂತ ಹೇಳಿ ಇದ್ದೆ. ಯಾಕಪ್ಪ ಅನಿಲ?
ನಮ್ಮ ಶೈಲು ಕೆಲ್ಸಕ್ಕೆ ಹೋಗ್ತಾಳಲ್ಲ, ಅದ್ರ ಬಗ್ಗೆ ನಾನೊಂದು ಸ್ವಲ್ಪ ವಿಚಾರಿಸ್ಬೇಕಾಗಿತ್ತು. ಅದಕ್ಕೆ ವಿಚಾರಿಸೋಣ ಅಂತ ಹೇಳಿ ಬಂದೆ. ಯಾಕೋ ನನಗೆ ಸ್ವಲ್ಪ ಮನ್ಸಾಗೆ ಗೊಂದಲ, ಒಂಥರ ಏನೋ ಮನ್ಸಾಗ ಅದೇ ಬತ್ತೈತೆ. ಅದಕ್ಕೆ ನೀನು ಕೇಳಿ ಸ್ವಲ್ಪ ತಿಳ್ಕೊಂಡ್ರೆ ಅದೇನು ಎತ್ತ ಅಂತೇಳಿ ಗೊತ್ತಾಗುತ್ತೆ, ಅದಕ್ಕೋಸ್ಕರ.
ಏನು ಏನು ಕೇಳಬೇಕು ಹೇಳು, ಅದೇನೇ ಇದ್ರೂ.
ಏನಿಲ್ಲ, ನಮ್ಮ ಶೈಲು ಸ್ವಲ್ಪ ಇವಾಗ ಏನೋ ಓವರಾಗಿ ಆಡ್ತಾ ಇದ್ದಾಳೆ. ಅವಳ ಮೊಬೈಲಲ್ಲಿ ಕರೆನ್ಸಿ ಇರಲಿಲ್ಲ, ಕರೆನ್ಸಿ ಬಂದಿದೆ. ನಾನು ಕೇಳಿದೆ, ಕರೆನ್ಸಿ ಯಾರು ಹಾಕ್ಸಿದ್ರು, ಕರೆನ್ಸಿ ಇರಲಿಲ್ವಲ್ಲ ಅಂತ ಹೇಳಿ ಕೇಳಿದೆ. ಅದಕ್ಕೆ ಯಾರು ಹಾಕ್ಸಿದ್ರು, ನನ್ನ ಫ್ರೆಂಡ್ ಯಾರಿಗೋ ಹೇಳಿದ್ದೆ, ಹಾಕ್ಸಿದ್ದಾರೆ, ಅವ್ರ ಕೈಗೆ ದುಡ್ಡು ಕೊಡಬೇಕು ನಾನು ಅಂತ ಹೇಳಿ ಹೇಳಿದ್ಲು. ಅದಕ್ಕೇ ನನಗೆ ಯಾಕೋ ಸ್ವಲ್ಪ ಅವಳು ಓವರಾಗಿ ಆಡ್ತಾ ಇದ್ದಾಳೆ. ಯಾಕೆ ಹಂಗೆ ಆಡ್ತಾ ಇದ್ದಾಳೆ ಅಂತ ಗೊತ್ತಿಲ್ಲ. ಯಾಕೋ ತುಂಬಾ ಒಂಥರ ಹಿಂಗೆಂಗೋ ಆಡ್ತಾ ಇದ್ದಾಳೆ. ಎರಡು ಬಾಕ್ಸ್ ತಗೊಂಡು ಹೋಗ್ತಾಳೆ ನನ್ನ ಫ್ರೆಂಡ್ಗೆ ಅಂತ ಹೇಳ್ತಾಳೆ. ಅದೇ ಬಾಯ್ ಫ್ರೆಂಡಾ ಗರ್ಲ್ ಫ್ರೆಂಡಾ ಒಂದು ಗೊತ್ತಿಲ್ಲ. ಅದಕ್ಕೆ ನೀನು ಕೇಳಿದರೆ ನೀನು ಹೋಗ್ತಿಲ್ಲಕ್ಕ, ಸ್ವಲ್ಪ ತಿಳ್ಕೊಂಡಿರ್ತೀಯ. ಏನಾದರೂ ಅವಳ ಬಗ್ಗೆ ಏನಾದರೂ ವಿಷಯ ಗೊತ್ತಾದರೆ ಸ್ವಲ್ಪ ನನಗೆ ಹೇಳು. ಅವಳ ನಡವಳಿಕೆ ಎಲ್ಲ ಹೆಂಗೈತೆ ಅಲ್ಲಿ, ಏನು ಎತ್ತ ಅಂತ ಹೇಳಿ ಹೇಳಕ್ಕ.
ಇಲ್ಲಿ ನೋಡಪ್ಪ, ನಾವಂತೂ ಕೆಲಸದಲ್ಲಿ ತುಂಬ ಬ್ಯುಸಿ, ನಾವು ಯಾವತ್ತೂ ನೋಡೋಕೆ ಹೋಗಲ್ಲ. ಎಲ್ಲರಿಗೂ ಅಷ್ಟೇ, ಅಲ್ಲಿಗೆ ಹೋಗೋ ಅಂಥವ್ರಿಗೆ, ಗಾರ್ಮೆಂಟ್ಸ್ಗೆ ಹೋಗೋ ಅಂಥವ್ರಿಗೆ ತುಂಬ ಬ್ಯುಸಿ ಕೆಲಸದಲ್ಲಿ ಎಲ್ಲರೂ ತುಂಬ ಬ್ಯುಸಿಯಾಗಿರ್ತಾರೆ. ಅವ್ರ ಕೆಲಸ ಅವ್ರು ನೋಡ್ಕೊಂಡ್ರೆ ಸಾಕಾಗಿರುತ್ತೆ. ಇನ್ನೆಲ್ಲಿ ಯಾರನ್ನೂ ಮಾತಾಡಿಸಿ ಏನಾಗಬೇಕಾಗೈತೆ ಅಂತೇಳಿ ಅವ್ರವ್ರ ಕೆಲಸ ನೋಡ್ಕೊಂಡಿರ್ತಾರೆ ಕಣಪ್ಪ. ಹ್ಞೂ, ಅದೆಲ್ಲ ನನಗೆ ಗೊತ್ತಿಲ್ಲ. ನೋಡು, ಅವಳು ಕೆಲಸ ಮಾಡ್ತಿರ್ತಾಳೆ, ಯಾಕಂದರೆ ಫೀಡಿಂಗ್ ಹೆಲ್ಪರ್ ಆಗಿರೋದ್ರಿಂದ ಆ ಕಡೆ ಈ ಕಡೆ ಓಡಾಡ್ಕೊಂಡು ಕೆಲಸ ಮಾಡ್ತಾ ಇರ್ತಾಳೆ. ನಾವು ಟೈಲರು ಕೂತ್ಕೊಂಡಿದ್ದ ಕೆಲಸ ಮಾಡ್ತೀವಿ. ಅಂಥದ್ದು ಮಾಡೋದಕ್ಕೆ ಅಂಥದ್ದು ಏನು ಇವಾಗ ಇರೋದಿಲ್ಲ ಕಣಪ್ಪ. ಹ್ಞೂ, ಕೆಲಸ ಮಾಡಿದ್ರೆ ಸಾಕು ಅನಿಸುತ್ತೆ. ಅಲ್ಲಿ ಎಲ್ಲರನ್ನೂ ಚೆನ್ನಾಗಿ ಬೈದು ಹಾಕ್ಬಿಡ್ತಾರೆ. ಹ್ಞೂ, ಅಂಥದ್ದೇನಿಲ್ಲ.
ಎಲ್ಲ ಯಾಕೋ ಒಂಥರ ಇವಾಗ ಹಿಂಗೋ ಆಡ್ತಾ ಇದ್ದಾಳೆ, ಅದಕ್ಕಾಗಿನೇ. ಹ್ಞೂ, ನಾನು ಎಷ್ಟೆಷ್ಟೋ ನಾನು ಟ್ರೈ ಮಾಡಿದೆ, ನೋಡೋಣ ಕೇಳೋಣ ಅಂತೇಳಿ, ನೀವು ಸಿಗಲಿಲ್ಲ. ಅದಕ್ಕೋಸ್ಕರ ಇವತ್ತು ಸಿಕ್ಕಿದ್ರಲ್ಲ, ಅದಕ್ಕೆ ಇವತ್ತು ಮಾತಾಡಿಸ್ತಾ ಇದ್ದೆ. ಹ್ಞೂ, ಸರಿ ಆಯ್ತು ಕಣಕ್ಕ. ನಾನು ಸುಮ್ಮನೆ ಕೇಳಿದೆ, ಅವಳ ನಡವಳಿಕೆ ಎಲ್ಲ ಚೇಂಜ್ ಆಗೈತಲ್ಲ, ಅಲ್ಲೇನಾದ್ರೂ ಏನು ಎತ್ತ, ಅವಳ ಬುದ್ಧಿ ಹೆಂಗೆ ಹೆಂಗೆ ತೋರಿಸ್ತಾಳೆ, ಏನಾದರೂ ಇರ್ಬೋದಾ ಬೇರೆದೇನಾದ್ರೂ ಅಂತ. ನನಗೆ ಯಾಕೋ ಅವಳು ಆಡೋದು ನೋಡಿದ್ರೆ ಒಂಥರ ಇವಾಗ ಇತ್ತೀಚೆಗೆ ಡೌಟ್ ಬಂದಂಗೆ ಆಯ್ತು. ಅವಳು ಒಂಥರ ಯಾಕೋ ಹಂಗೆ ಆಡ್ತಾ ಇದ್ದಾಳೆ.
ಏನು ಮಾಡೋಕ್ಕಾಗುತ್ತಪ್ಪ, ಕೆಲ್ಸಕ್ಕೆ ಹೋಗ್ತೀವಲ್ಲ, ಮನಸ್ಸಾಗ ಏನಿದ್ದಿದ್ರು ಮರ್ತು ಬಿಡ್ತೀವಿ. ಅಲ್ಲೇನು ಬರಲ್ಲ. ನಮ್ಮ ಮನೆಗಳು ಸಾವಿರ ಇದ್ರೂ ಕೆಲ್ಸಕ್ಕೆ ಹೋಗೋ ಜಾಗದಲ್ಲಿ ಇವಾಗ ಅದನ್ನು ನಮ್ಮ ಮನೆಗಳದ್ದು ಏನೂ ಯೋಚನೆ ಮಾಡಲ್ಲ. ಆ ಕೆಲಸದ ಮೇಲೆ ಇಂಟ್ರೆಸ್ಟ್ ಇರುತ್ತೆ. ಹ್ಞೂ, ಕೆಲಸ ಮಾಡ್ತಿರ್ತೀವಿ, ಪೀಸ್ ವರ್ಕ್ ಮಾಡ್ತಾ ಇರ್ತೀವಿ, ಕೆಲಸದ ಮೇಲೆ ಇಂಟ್ರೆಸ್ಟ್ ಇರುತ್ತಲ್ಲ, ಅದು ಮನೆಗಳದ್ದು ಏನೋ ನೆನಪು ಬರಲ್ಲ. ಇಲ್ಲಿ ಬಂದ ಮೇಲೂ ಅಲೆ ಸಾಕಪ್ಪ ಸಾಕು ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಏನೂ ಯೋಚನೆ ಮಾಡಲ್ಲ, ಹಂಗಿರ್ತಾಳೆ ಅಷ್ಟೇ ಬಿಡು. ಹ್ಞೂ, ಅಂಥದ್ದೇನಿಲ್ಲ, ಸುಮ್ಮನೆ ಯಾಕೆ ಆ ಥರ ಎಲ್ಲನ ತಿಳ್ಕೊಂಬ, ಕೆಲಸಗಳು ಜಾಸ್ತಿ. ಹ್ಞೂ, ಅದಕ್ಕಾಗಿನ ಕೆಲಸಗಳೆಲ್ಲ ಇರ್ತಾವಲ್ಲ ಅದಕ್ಕೆ.
ಹಂಗಂತೀಯ? ಅಲ್ಲ, ಯಾವ ಕರೆನ್ಸಿ ಇರಲಿಲ್ಲ, ಕರೆನ್ಸಿ ಹಾಕ್ಸಿದ್ದಾಳೆ. ಅದು ಯಾರು ಅಂತ ಹೇಳಿದ್ರೆ ನಾನೇ ಹಾಕಿಸ್ಬೇಕಾಗಿತ್ತು. ನಾನು ಬೇಡ ಬಿಡು ಅಂತೇಳಿ ಸುಮ್ಮನಾಗಿದ್ದೆ. ಯಾರೋ ನನ್ನ ಫ್ರೆಂಡ್ ಹಾಕ್ಸಿದ್ದಾರೆ ಅಂತ ಹೇಳ್ತಾ ಇದ್ದಾಳೆ. ಆವಾಗಲೇ ಕೇಳಿದೆ, ನನ್ನ ಫ್ರೆಂಡ್ ಹಾಕ್ಸಿದ್ರು ಅಂತ ಹೇಳಿದ್ಲು.
ಅದೇ ಯಾರಿಗಾದ್ರೂ ಅಲ್ಲೂ ಕರೆನ್ಸಿ ಹಾಕೋರು ಇರ್ತಾರಲ್ಲ, ಕೊಟ್ಟು ದುಡ್ಡು ಕೊಟ್ಟು ಏನಾದರೂ ಹಾಕ್ಸ್ಕೊಂಡವಳೇನೋ. ಬೇಡಣ ಹಾಕ್ಸ್ಕೊಂಬ್ಲಿ. ಹ್ಞೂ, ನಮಗೂ ಬೇಜಾರ. ಏನು ಮಾಡ್ತೀವಿ, ಫೋನ್ ನೋಡಬೇಕು, ಫೋನ್ ಹೋಗಿ ಯಾರಾದರೂ ನನ್ನ ಫ್ರೆಂಡ್ಗಳು ಯಾರಾದರೂ ಮಾತಾಡ್ತಿರ್ತಾರೆ, ಅಲ್ಲಾರೆಲ್ಲ ಮಾಡ್ತಿರ್ತಾರೆ ಬಿಡು. ಹ್ಞೂ, ಏನಾಗಲ್ಲ, ಹಾಕ್ಸ್ಕೊಂಡ್ರೆ ಹಾಕ್ಸ್ಕೊಂಬ್ಲೇಳು.
ಸರಿ ಅಕ್ಕ, ಹೋಗ್ತೀನಿ. ಹೆಂಗೆ ನಾನು ನಿನ್ನ ಕೇಳಿದ್ರೆ ಗೊತ್ತಾಗುತ್ತೆ, ಇರೋದು ಹೇಳ್ತೀಯ ಅಂತ ಅನ್ಕಂಡೆ. ಏನು ರೇಖಾ, ಏನೋ ಹೇಳ್ತಾ ಇದೀಯಾ?
ಏನಿಲ್ಲ, ಸ್ವಲ್ಪ ಶೈಲು ಬಗ್ಗೆ ಹಂಗೆ ಕೇಳೋದಕ್ಕಂತ ಬಂದಿದ್ದ. ಯಾಕೋ ಅವಳು ಒಂಥರ ಖುಷಿ ಖುಷಿಯಾಗಿರ್ತಾಳೆ, ಏನು ಎತ್ತ ನನ್ನ ಇವಾಗ ಮಾತಾಡ್ಸಿದ್ರೆ ಮಾತ್ರ ಮಾತಾಡ್ತಾಳೆ, ಇವಾಗ ಅವಳ ಪಾಡಿಗೆ ಅವಳೇ ಲೋಕದಲ್ಲಿ ಇರ್ತಾಳೆ, ಒಂಥರ ಅವಳ ನಡವಳಿಕೆ ಎಲ್ಲ ಚೇಂಜ್ ಆಗೈತೆ ಅಂತೇಳಿ ಕೇಳಕ್ಕೆ ಬಂದಿದ್ರು. ಏನು ಮಾಡ್ತೀವಿ, ಕೆಲ್ಸಕ್ಕೆ ಹೋಗೋರು ಹಂಗೆ ಇರಬೇಕು, ಬೇಜಾರು ಮಾಡ್ಕೊಂಡು ಕುತ್ಕೊಂಡ್ರೆ ಆಗಲ್ಲ. ಅದಕ್ಕೋಸ್ಕರ ಈಗ ಮನೆಯಾಗ್ಲದ್ದು ಏನೇ ಇದ್ರೂ ಮರ್ತು ಬಿಡ್ತಾರೆ ಬೇಗ. ಮನೆಯಾಗ್ಲದ್ದು ಏನೇ ಇದ್ದರೂ ಎಲ್ಲ ಮರ್ತು ಬಿಟ್ಟು ಇವಾಗ ಕೆಲಸದ್ದು ಬ್ಯುಸಿ ಆಗಿರ್ತಾರೆ, ಅದಕ್ಕಾಗಿನ.
ಕೆಲಸದ ಹತ್ರ ಕೆಲ್ಸದ ಬ್ಯುಸಿ ಆಗಿರ್ತಾರೆ. ಯಾರು ಅಂಥದ್ದು ಏನೋ ಮಾಡೋಕೆ ಹೋಗಲ್ಲ. ಅಲ್ಲಿ ಏನು ಕೆಲಸಗಳು, ಕೆಲಸ ಕೊಟ್ಟವ್ರ ಅಂದಮೇಲೆ ಯಾರನ್ನೂ ಬಿಡೋದಿಲ್ಲ, ಕೆಲಸಕ್ಕೆ ಹಚ್ಚುತ್ತಾ ಇರ್ತಾರೆ.
ಕೆಲ್ಸಕ್ಕೆ ಹೋಗ್ತೀವಲ್ಲ, ಕೆಲಸ ಮಾಡಿದ್ರೆ ಸಾಕಪ್ಪ ಅನಿಸುತ್ತೆ. ಪ್ರೊಡಕ್ಷನ್ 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 ಅಂತಿರ್ತಾರೆ. ಐದು ನಿಮಿಷ ಊಟ ಮಾಡೋಕ್ಕೆ ಟೈಮ್ ಇರೋದಿಲ್ಲ ಗೊತ್ತಾ? ಅಷ್ಟು ಕಷ್ಟ ಅಲ್ಲಿ ಕೆಲಸ ಮಾಡೋದಷ್ಟು ಸುಲಭ ಅಲ್ಲ ಗಾರ್ಮೆಂಟ್ಸ್ನಲ್ಲಿ. ಅದ್ರಲ್ಲಿ ಮಾಡಿ ಪಳಗಿ ಅದು ಅನುಭವಿಸಿರೋರಿಗೆ ಗೊತ್ತು ಆ ಗಾರ್ಮೆಂಟ್ಸಿನ ಕಷ್ಟ ಏನು ಅಂತೇಳಿ. ಮಾಡಿರೋರಿಗೆ ಗೊತ್ತು ವಿನಃ ಮಾಡ್ದಿಲ್ದವ್ರಿಗೆ ಏನು ಗೊತ್ತಾಗೋದಿಲ್ಲ. ಹ್ಞೂ, ಏನೋ ಖುಷಿ ಖುಷಿಯಾಗಿ ಬಿಡು, ಖುಷಿಯಾಗಿ ಕೆಲಸ ಮಾಡ್ಕೊಂಡಿರೋಣ ಅಂತ ಹೇಳಿ ಮಾಡ್ತಾರೆ ಅಷ್ಟೇ.
ಹಂಗೆಲ್ಲ ಏನು ಇಕ್ಕೆ ಬಿಡ ಬಿಡು ಮನಸ್ಸಿನಾಗೆ. ಸುಮ್ಮನೆ ನೀನು ಅದೇ ಯೋಚನೆ ಮಾಡಿದ್ರೆ ಅದೇ ಬರುತ್ತೆ. ಒಂದು ಸತಿ ಇದು ತಲೆಯಾಗ ನಿನ್ನ ತಲೆಯಾಗ ಬಂದುಬಿಟ್ಟೈತೆ ಅಂದರೆ ಪದೇ ಪದೇ ಅದೇ ಬರ್ತಾ ಇರುತ್ತೆ. ಅದನ್ನೆಲ್ಲ ಏನು ಯೋಚನೆ ಮಾಡೋಕ್ಕೆ ಹೋಗಬೇಡ. ಹ್ಞೂ, ಕೆಲಸ ಮಾಡ್ಕೊಂಡು ಬರಲಿ ಆರಾಮಾಗೆ, ಚೆನ್ನಾಗಿದ್ರೆ ಸಾಕು ಅಂತೇಳಿ ಯೋಚನೆ ಮಾಡು, ಸರಿನಾ? ಅನುಮಾನ ಅನ್ನೋದು ಬಂದುಬಿಟ್ಟೈತೆ ಮನಸ್ಸಾಗೆ ಅಂದರೆ ಪದೇ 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 ಎಲ್ಲ ವಿಷಯಕ್ಕೂ ಅದೇ ಥರ ಬರುತ್ತೆ. ಅದನ್ನು ತೆಗ್ದಾಕ್ಬಿಡು ಫಸ್ಟ್ ನಿನ್ನ ಮನಸ್ಸಿಂದನ. ಸರಿ ಆಯ್ತಣ್ಣ, ಏನೋ ಕೇಳಿದೆ, ಅವಳ ನಡವಳಿಕೆ ಎಲ್ಲ ಚೇಂಜ್ ಆಗಿತ್ತಲ್ಲ, ವಿಚಾರಿಸೋಣ ಒಂದು ಸತಿ ಅಂತ ಹೇಳಿ ಕೇಳಿದೆ. ಕರೆನ್ಸಿ ಇರಲಿಲ್ಲ, ಕರೆನ್ಸಿ ಬಂತು ಫೋನ್ಗೆ ಎಲ್ಲ. ಅದಕ್ಕೆ ನನಗೆ ಒಂಥರ ಏನೋ ಅವಳ ಮೇಲೆ ಅನುಮಾನ ಶುರುವಾಯಿತು, ಅದಕ್ಕೆ ಕೇಳಿದೆ ಅಣ್ಣ. ಸರಿ ಆಯ್ತು ಹೇಳೋಣ, ಬರ್ತೀನಿ.
ಸರಿ ಆಯ್ತಪ್ಪ.
ಯಾಕೋ ಶೈಲು ಗಂಡ ಬಂದಿತ್ತು.
ಏನೋ ಕೇಳಕ್ಕಂತ ಹೇಳಿ ಬಂದೈತಿ. ಅದಕ್ಕೆ ನಾನು ಹ್ಞೂ ಎಂಥದ್ದೆಲ್ಲ ಏನಿಲ್ಲ ಹೋಗಪ್ಪ ಮಾರಾಯ ಅಂತ ಹೇಳ್ದೆ. ಹ್ಞೂ ಕೆಲ್ಸಕ್ಕೆ ಹೋಗೋರು ಮತ್ತು ಖುಷಿ ಖುಷಿಯಾಗಿ ಇರ್ತಾರೆಲ್ಲ, ಫ್ರೆಂಡ್ ಜೊತೆಗೆಲ್ಲ ಮಾತಾಡ್ಕೊಂಡು ಅದನ್ನೇ ತಲೆ ಇಕ್ಕೊಂಡ್ರಾಗುತ್ತೆ. ಹ್ಞೂ ಇವನಿಗೆ ನನಗೆ ಹೇಳ್ದೆ ಅವತ್ತು, ಹ್ಞೂ ಸುಮ್ಮನೆ ಹೋಗ್ಲಿ ಕಳಿಸಲ್ಲ, ಆರಾಮಾಗೆಲ್ಲ ಹೋಗ್ತಾರೆ ದುಡ್ಕೊಂಬರ್ತಾರೆ ಅಂತ. ಬೇಡ ಬಿಡೋಣ ಅಂತ ತಿರ್ಗಿ ಇವಾಗ ಕಳಿಸ್ತಾ ಇದ್ದಾನೆ, ಈ ರೀತಿ ಮಾತಾಡ್ತಾನೆ.
ಸರಿ ಆಯ್ತು ಬಿಡ್ರಿ, ನಾನು ಹೇಳಿದ್ನಲ್ಲ ಕೆಲಸ ಜಾಸ್ತಿ, ಅಲ್ಲಿ ಎಂಥವ್ರಿಗೆ ಆಗಲಿ ಕೆಲಸ ಮಾಡೋಕ್ಕೆ ಟೈಮ್ ಇರಲ್ಲ. ಅಂಥದ್ರಲ್ಲಿ ಇದನ್ನೆಲ್ಲ ಮಾಡ್ಕೊಂಡು ಕುಕ್ಕೊಳಕ್ಕೆ ಏನು ಅಲ್ಲೇನು ಟೈಮ್ ಇರುತ್ತೆ? ಅಲ್ಲೇನು ಫೋ ಹಾಗೆ ಫೋನ್ ಅಲೋ ಯೂಸೇ ಇಲ್ಲ, ಫೋನೇ ನೋಡೋಂಗಿಲ್ಲ, ಫೋನೇ ತೊಗೊಂಡು ಹೋಗಂಗಿಲ್ಲ ಒಳಗೆ. ಹ್ಞೂ ಅಲೋನೇ ಇಲ್ಲ ಫೋನು, ಅಂಥದ್ರಲ್ಲಿ ಇನ್ನೆಲ್ಲಿ.
ಸರಿ ಆಯಿತು, ನನಗೊಂದು ಸ್ವಲ್ಪ ಕೆಲಸ ಐತೆ, ಎಲ್ಲ ಹೋಗಿ ಬರ್ತೀನಿ.
ಸರಿ ಆಯ್ತು ರೀ. ಶೈಲ ಬಗ್ಗೆ ಅನುಮಾನ ಶುರು ಆಗಿದೆ ಅನಿಲಂಗೆ. ಅದಕ್ಕೆ ನಾನು ಕೆಲಸ ಮಾಡೋಕ್ಕೆ ಅಲ್ಲಿ ಟೈಮ್ ಇರೋದಿಲ್ಲ ಅಂತ ಹೇಳಿ ಹೇಳಿದ್ದೀನಿ. ಹ್ಞೂ ಏನು ಮಾಡೋದು, ಇರೋದು ಹೇಳಿದ್ರೆ ಹೋಗಿ ಜಗಳ ಮಾಡ್ಕೊಂತಾರೆ. ಜಗಳ ಮಾಡ್ಕೊಂಡ್ರೆ ಅಯ್ಯೋ ರೇಖಾ ಹಿಂಗೆ ಹೇಳಿದ್ಲಂತೆ ಅಂತ ನಾನು ಯಾಕೆ ನಿಷ್ಠುರ ಆಗಬೇಕು ಅಂತ ಹೇಳಿ ನಾನು ಏನೂ ಹೇಳಿಲ್ಲ, ಏನೂ ಗೊತ್ತಿಲ್ಲ ಅನ್ನೋ ಥರ ಏನೂ ಇಲ್ಲ ಅಂತ ಹೇಳಿದೆ ಅಷ್ಟೇ. ಸುಮ್ಮನೆ ಯಾಕೆ ಅಯ್ಯೋ ಹೇಳೋದು, ಇರೋದು ಇದ್ದಿದ್ದಂಗೆ ಹೇಳ್ಬೋದಾಗಿತ್ತು. ಅನಿಲ ಒಳ್ಳೆ ಹುಡುಗ ಪಾಪ, ಇದ್ದಿದ್ದಂಗೆನೇ ಹೇಳ್ಬೇಕಾಗಿತ್ತು ಕಣೆ, ನೀನು ಹೇಳಿದ್ರೆ ಗೊತ್ತಾಗೋದು. ಹಾಂ ಹೇಳ್ಬೇಕಾತ್ತಾನೆ. ನನ್ನ ಥರನೇ ಯಾರನ್ನಾದ್ರೂ ಕೇಳಿದ್ರೆ ಹೇಳ್ತಿದ್ದಮ್ಮ, ಎಲ್ಲ ಹಿಂಗೆ ಯಾವ ಥರಗಳು ಆಡ್ತಾ ಇದ್ದಾಳೆ, ಅಲ್ಲಿ ಪಿ ಎಮ್ ಸರ್ ಮಾತಾಡಿಸ್ಕೊಂಡು ಅವ್ರ ಜೊತೆ ಎಲ್ಲನ ನಕ್ಕೊಂಡು ಮಾತಾಡಿಕೊಂಡು ಹಿಂಗೆಲ್ಲ ಐತೆ ಅಂತೇಳಿ ನಾನೆಲ್ಲ ಹೇಳ್ತಿದ್ದೆ. ಬೇಡ ಬೇಡ ಸುಮ್ಮನೆ, ಆಮೇಲೆ ಜಗಳ ಮಾಡ್ಕೊಂಡ್ರೆ ಅವ್ನು ಚೆನ್ನಾಗಿ ಹೊಡಿತಾನೆ ಹೋಗಿ, ಆಮೇಲೆಲ್ಲ ಅಕ್ಕಪಕ್ಕದವರೆಲ್ಲ ಇವರು ಇಲ್ಲದೆಲ್ಲ ಹೇಳವ್ರೆ ಆ ಹುಡುಗಿ ಬಗ್ಗೆ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಇವ್ರಿಗೂ ಈಗ ನಮ್ಮ ಮನೆಯಾಗಿರೋರ್ಗು ಒಂಥರ ನಾವು ಅಂತ ಮಾತಾಡ್ಬಿಟ್ರೆ ಅವ್ರಿಗೂ ಹಂಗೆ ಅನಿಸುತ್ತೆ, ಅಯ್ಯೋ ನನ್ನ ಹೆಂಡ್ತಿನ ಹೋಗ್ತಾಳೆ ಹೆಂಗೆ ಏನು ಅಂತ. ಯಾಕೆ ಬೇಕು ಅದಕ್ಕೇ ನಾನೇನೋ ಗೊತ್ತಿಲ್ಲ ಅನ್ನೋ ಥರ ಮಾತಾಡಿದೆ. ನಮ್ಮ ಮನೆಯವರು ಅದಕ್ಕೆ ಹಂಗೆ ಮಾತಾಡಿರು. ಏನು ಮಾಡೋಣ ಈಗ, ಸುಮ್ಮನೆ ಹೋಗೋರ ಮೇಲೆಲ್ಲ ಒಳ್ಳೆಯವ್ರಿಗೂ ಕೆಟ್ಟವ್ರಿಗೂ ಎಲ್ಲರಿಗೂ ಒಂದೇ ಥರ ಹೆಸರು ಬರುತ್ತೆ. ಅದಕ್ಕಾಗಿ ನಾನು ಸುಮ್ಮನೆ ಏನೋ ಗೊತ್ತಿಲ್ಲ ಅಂಬ ಥರ ಯಾಕೆ ಬಿಡಮ್ಮ, ಅವರಿಗೆ ಒಂದಲ್ಲ ಒಂದಿನ ಅವ್ರಿಗೆ ಗೊತ್ತಾದಾಗ ಅವ್ರಿಗೆ ಗೊತ್ತಾಗುತ್ತೆ ಅಷ್ಟೇ. ನಮಗೇನು ಗೊತ್ತು, ನಾವೇನು ತಿಳ್ಕೊಂಬಕ್ಕೆ ಹೋಗೋಣ ಅಂತ ಅಂದರೆ ಆಯ್ತು ಅಷ್ಟೇ. ಯಾಕೆ ಬೇಕು ಮತ್ತೆ ನಮಗೆ ಎಲ್ಲ ಬೈಕೆಂತಾರೆ, ಅಯ್ಯೋ ಇವ್ರು ಹಂಗೆ ಮಾಡಿರು ಹಿಂಗೆ ಮಾಡಿರು ಅಂತ ಹೇಳಿ ಎಲ್ಲರೂ ನಮ್ಮನ್ನು ಬೈಕೆಂತಾರೆ. ಮತ್ತು ಯಾಕೆ ಸುಮ್ಮನೆ ಅದೇ ಮತ್ತೆ ಹೇಳ್ದರ ಮೇಲೆ ಬರುತ್ತೆ ತಿರ್ಗಾ, ಯಾಕಲ್ವೇ ಸುಮ್ಮನಿದ್ರೆ ಯಾವುದೂ ಇರೋದಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಸ್ವಲ್ಪ ವಿಚಾರಿಸೋದಕ್ಕಂತೇಳಿ ಅನಿಲ ಬಂದಿದ್ದ ಶೈಲು ಗಂಡ. ಅದಕ್ಕೆ ನನ್ನ ಹತ್ರ ನಾನು ಹಿಂಗೆ ಹೇಳ್ದೆ, ಸುಮ್ಮನೆ ಯಾಕೆ ಅಷ್ಟು ಸಮಸ್ಯೆಗಳು, ಮತ್ತು ಒಳ್ಳೆಯವ್ರಿಗೂ ಕೆಟ್ಟವ್ರಿಗೂ ಎಲ್ಲರಿಗೂ ಒಂದೇ ಥರ ಹೆಸರು ಬರುತ್ತೆ, ಯಾಕೆ ಬೇಕು ಅಂತೇಳಿ ನಾನು ಈ ಥರ ನನಗೇನೋ ಗೊತ್ತಿಲ್ಲ ಅಂತ ಹೇಳ್ದೆ. ಸುಮ್ಮನೆ ಯಾಕೆ ನೋಡ್ತಾ ಇದ್ದೀನಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.